Guys, welcome back to my YouTube channel. ನಾನು Kavyaputtaswamy. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ನಾನೊಂದು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನಾನು ಅಂದ್ಕೊಂಡಿದ್ದೀನಿ ಇನ್ಮೇಲೆ ಡೇ ಟು ಡೇ ನನ್ನ ಜೀವನದಲ್ಲಿ ಏನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಶುಕ್ರವಾರ. ಸೊ ಶುಕ್ರವಾರದ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈ ವ್ಲಾಗಲ್ಲಿ ನಾನು ನಮ್ಮ ಸೈಡ್ ಯಾವ ಥರ ಉಪ್ಪೆಸರು ಮಾಡ್ತಾರೆ, ಸೊ ಹಾಗೆ ಗುಡ್ಗಾರ ಯಾವ ಥರ ಮಾಡ್ತಾರೆ, ಹಾಗೆ ಆ ಗುಡ್ಗಾರನ ನಾವು ಯಾವ ಥರ ತುಂಬ ದಿನ ಇಟ್ಕೋಬೋದು, ಯಾವ ಮೆಥಡೆಲ್ಲ ಫಾಲೋ ಮಾಡಬೇಕಂತ ತೋರಿಸಿದ್ದೀನಿ. ಸೊ I am not ಆ ಥರ ಎಲ್ಲ ದೊಡ್ಡ ಕುಕ್ಕಲ್ಲ, ನನಗೆ ಯಾವ ಥರ ಬರುತ್ತೆ ಅದನ್ನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಸೊ ಬೆಳಗ್ಗೆಯಿಂದ ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ, ಬಟ್ ಒಂದು ಪ್ರಾಪರ್ ಇಂಟ್ರೋ ಕೊಟ್ಟೇ ಇರಲಿಲ್ಲ. ಸೊ ಹಾಗಾಗಿ ಇಂಟ್ರೊಡಕ್ಷನ್ ಕೊಟ್ಟು ನನ್ನ ಬೆಳಗ್ಗೆಯಿಂದ ಏನೇನಾಯಿತು ನನ್ನ ಜೀವನದಲ್ಲಿ ಅಂತ ಶೇರ್ ಮಾಡಿದ್ದೀನಿ. ಸೊ ಹಾಗೆ ಇವತ್ತಿಂದು ರೆಸಿಪಿ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ನೀವೇನಾದ್ರು ಮೊದಲನೇ ಸಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಅಂತ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದಿಲ್ಲ ಅಂದರೆ ಮೂರ್ನಾಲ್ಕು ವಿಡಿಯೋ ನೋಡಿ. ಸೊ ನಿಮ್ಗೇನಾದ್ರು ಯೂಸ್ಫುಲ್, ಇನ್ಫಾರ್ಮೇಟಿವ್ ಅನಿಸಿದ್ರೆ ನನ್ನ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಹಾಗೆ ಬೆಳಗ್ಗೆಯಿಂದ ನನ್ನ ಜೀವನದಲ್ಲಿ ಏನೇನು ನಡೆದಿದೆ, ನಾನು ಏನೇನೆಲ್ಲ ಮಾಡಿದೆ ಅಂತ ಹಾಕ್ತೀನಿ, ನೋಡ್ಕೊಂಬನ್ನಿ.
ನಾನಿವತ್ತು ಬೆಳಗ್ಗೆ ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಸೊ ಹಾಗೆ ವಡೆ ಹಿಟ್ಟಿತ್ತು, ಸೊ ವಡೆನೂ ಕೂಡ ಹಾಕಿದ್ದೆ. ಚಿತ್ರಾನ್ನ ಮತ್ತು ವಡೆ ತುಂಬ ಡೆಡ್ಲಿ ಕಾಂಬಿನೇಷನ್ ಅಂತ ಹೇಳ್ಬೋದು, ಬಜ್ಜಿ ಕೂಡ. ಸೊ ಇದಕ್ಕೆ ಸ್ವಲ್ಪ ಚಟ್ನಿ ಇದ್ಬಿಟ್ಟಿದ್ರಂತೂ ಇನ್ನೂ ಚೆನ್ನಾಗಿರ್ತಾಯಿತ್ತು. ಬಟ್ ನಾನು ಮಾಡಿರೋದು ಮಾವಿನಕಾಯಿ ಮಸಾಲ ಚಿತ್ರಾನ್ನ. ಸೊ ತುಂಬಾ ಟೇಸ್ಟಿಯಾಗಿತ್ತು. ಸೊ ನಾನು ವಡೆನ ಫ್ರೈ ಮಾಡ್ತಾಯಿದ್ದೆ. ಅಪ್ಪ ಮಗ ಇಬ್ಬರು ತಿಂಡಿ ನೋಡ್ಕೊಂಡು ಕಾರ್ಟೂನ್ ನೋಡ್ತಾಯಿದ್ರು. ಸೊ ನನ್ನ ಮಗಂದು ಇದೇ ಥರ ಇರುತ್ತೆ, ಅವನಿಗೆ ತಿಂಡಿ ಊಟ ಮಾಡಿಸುವಾಗ ಟಿವಿಲಿ ಕಾರ್ಟೂನ್ ಪ್ಲೇ ಮಾಡಿ ಊಟ ಮತ್ತು ತಿಂಡಿ ಮಾಡಿಸ್ತೀನಿ. Because ಒಂದು ಕಡೆ ಕೂರೋದಿಲ್ಲ, ಆ ಕಡೆ ಈ ಕಡೆ ಹೋಗ್ತಿರ್ತಾನೆ ಅಂತ. ಸೊ ಶುಕ್ರವಾರ ಆಗಿರೋದ್ರಿಂದ ನಮ್ಮ ಹಸ್ಬೆಂಡು ಪೂಜೆ ಕೂಡ ಮಾಡಿದರು. ಸೊ ಅವ್ರದ್ದೆಲ್ಲ ತಿಂಡಿ ಆದಮೇಲೆ ನನ್ನ ಹಸ್ಬೆಂಡಿಗೆ ಬಾಕ್ಸಿಗೆ ಲಂಚ್ ಬಾಕ್ಸ್ನ ಕೊಡ್ತಾಯಿದ್ದೆ. ಸೊ ನಾನೇನಾರು ರೈಸ್ ಐಟಮ್ಸ್ನ ಮಾಡಿದರೆ ಬಾಕ್ಸು ಕೂಡ ಕೊಟ್ಟು ಕಳಿಸ್ಬಿಡ್ತೀನಿ. ಸೊ ಹೊರಗಡೆ ತಿನ್ನೋದ್ಕಿಂತ ಮನೆ ಫುಡ್ಡೇ ಬೆಸ್ಟ್ ಅಂತ ಅವರು ಕೂಡ ಅದನ್ನೇ ಇಷ್ಟಪಡ್ತಾರೆ. ಸೊ ಹಾಗಾಗಿ ಅವರು ಕೂಡ ಲಂಚ್ ಬಾಕ್ಸ್ನ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಸೊ ವಡೆ ಏನು ಮಾಡಿದ್ದೆ, ನನಗೆ ಬೇಕಿರೋಷ್ಟು ಎತ್ತಿಟ್ಕೊಂಡು ಇನ್ನು ಮಿಕ್ಕಿರೋದನ್ನು ಅವ್ರ ಫ್ರೆಂಡು ಕೂಡ ಎಲ್ಲ ತಿಂತಾರೆ ಅಂತ ಹೇಳ್ಬಿಟ್ಟು ಎಲ್ಲನೂ ಅಲ್ಲಿಗೆ ಪ್ಯಾಕ್ ಮಾಡ್ತಾಯಿದ್ದೆ. ಸೊ ನನ್ನ ಮಧ್ಯದಲ್ಲಿ ನನ್ನ ಮಗಂದು ಇದ್ದೇ ಇರುತ್ತೆ, ಬಂದು ಬಂದು ಅದು ಕೊಡು ಇದು ಕೊಡು ಅಂತ ಕೇಳ್ತಾ ಇರ್ತಾನೆ. ಸ್ವಲ್ಪ ಮೆಸ್ ಆಗಿದೆ ಮನೆ, ನನಗೆ ಗೊತ್ತಿಲ್ಲ. ನನ್ನ ತಮ್ಮನ ಮದುವೆ ಹತ್ರ ಬರ್ತಿದೆ, ಊರಿಗೆ ಹೋಗ್ಬೇಕು ಅನ್ನೋ ಎಕ್ಸೈಟ್ಮೆಂಟಲ್ಲಿ ನಂಗೆ ಏನೂ ಕೂಡ ಮಾಡೋಕ್ಕೆ ಮನಸ್ಸಿಲ್ಲ ಅಂತಲೇ ಹೇಳ್ಬೋದು. ಸೊ ಅವ್ರಿಗೆ ಲಂಚ್ ಬಾಕ್ಸ್ನ ಬ್ಯಾಗ್ ಪ್ಯಾಕ್ ಮಾಡಿ ಕೊಟ್ಟು ನನ್ನ ತಿಂಡಿ ಟೈಮ್ನ ನಾನು ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ಅವರು ಪಕ್ಕದಲ್ಲಿ ನಿಂತ್ಕೊಂಡು ಅಳ್ತಿದ್ದಾರೆ.
ಬಲೂನ್ ತಂದ್ಕೊಟ್ಟಿದ್ದು
ಸೊ ಅವ್ರಿಗೆ ಬಲೂನ್ ಬೇಕಂತೆ. ಸೊ ಹಾಗಾಗಿ
ಯಾರು ತಂದ್ಕೊಟ್ರು? ಪಪ್ಪ ತಂದ್ಕೊಟ್ರು. ನಿಂಗೆ ಬಲೂನ್ ಅಂದ್ರೆ ಇಷ್ಟನಾ?
ಸರಿ, 20. ಬಲೂನ್ ಅಂದರೆ ನಿಮಗೆ ಇಷ್ಟನಾ ಪಾಪು? ಚಿನ್ನಮ್ಮ, ನಿಮಗೆ ಬಲೂನ್ ಅಂದರೆ ಇಷ್ಟನಾ ಬಂಗಾರ? ಏ ಮಾತಾಡಿ. ಎಲ್ಲ ಹಾಕ್ಬಿಡು. ನಿಧಾನ ನಿಧಾನ. ಯಾಕೆ ಕೆಮ್ಮು ಯಾಕೆ ಬಂತು ಮಾ? ಈ ನೀರು ಕುಡಿದ್ರಾ? ರೈಸ್ ತಿಂಡಿ ಎಲ್ಲ ಆಯಿತು. ಸೊ ಇವಾಗ ಕುತ್ಕೊಂಡು ಪಾಪ ಜೊತೆ ಹಂಗೆ ಆಟ ಆಡಿಸ್ತಾ ಇದ್ದೆ. ಅವನಿಗೊಂದು ಬರ ಬಲೂನ್ ಅಂದರೆ ಇಷ್ಟ ಇಷ್ಟ ಅಪ್ಪ, ಬಲೂನ್ ಬಲೂನ್ ಅಂತ. ಬಲೂನ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಮನೆಯಲ್ಲಿ, ಅವ್ರ ಪಪ್ಪ ತಂದ್ಕೊಟ್ಟು ಹೋದರು. ಸೊ ಮೇ ಬಿ ಲೈಟ್ ಸರಿಯಾಗಿ ಬರ್ತಲ್ಲ. ಹಾಂ, ಬಲೂನ್ ಎಲ್ಲ ತಂದ್ಕೊಟ್ಟು ಹೋದರು. ಅವನಪ್ಪ ಎಷ್ಟು ಇಷ್ಟಪಟ್ಟು ಆಡ್ತಾನೆ ಅಂದ್ರೆ ಆ ಬಲೂನ್ಸಲ್ಲಿ. ಸೊ ಹಾಗಾಗಿ ತಂದ್ಕೊಟ್ರು. ಅದು ಒಂದು ಎರಡು ಕೊಡ್ತಾ ಇದೆ, ಅವರಪ್ಪ ಫುಲ್ ಪ್ಯಾಕೇ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅವು ಅಷ್ಟು ಮಲ್ಕೊಂಡ್ಮೇಲೆಲ್ಲ ಎತ್ತಿಡಬೇಕು. ಸೊ ತಿಂಡಿ ಆಯಿತು. ತಿಂಡಿ ಅಂತೂ ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಮೊನ್ನೆ ಅಮ್ಮ ಅವರೆಲ್ಲ ಬಂದಿದ್ದರು. ಸೊ ವ್ಲಾಗೇನು ಮಾಡೋಕ್ಕೆ ಹೋಗಲಿಲ್ಲ, ಅವತ್ತಾಗಲೇ ಇಲ್ಲ ನನಗೆ ಮಾಡೋಕ್ಕೆ. ಸೊ ಅಮ್ಮ ಅವ್ರು ಬಂದಿದ್ರಲ್ವಾ, ಸೊ ಅಮ್ಮ ಅವರು, ಅಕ್ಕ, ಅವ್ರ ತಂಗಿದಿರು, ಮತ್ತು ಅವ್ರ ತಂಗಿ ಮಗಳು ನನ್ನ ನಾದಿನಿ ಎಲ್ಲರೂ ಬಂದಿದ್ದರು. ಸೊ ಎಲ್ರಿಗೂ ವಡೆ ಮಾಡಿ, ಪಾಯಸ ಮಾಡಿ ಎಲ್ಲ ಮಾಡಿದ್ವಿ. ಸೊ ಅದೇ ವಡೆ ಹಿಟ್ಟನ್ನು ಎತ್ತಿಟ್ಕೊಂಡಿದ್ದೆ, ಯಾಕಂದರೆ ಅಭಿ ಅವರಿಗೆ ಅವರು ತುಂಬ ಸ್ವೀಟ್ ಇಷ್ಟಪಡಲ್ಲ, ಖಾರ ಇಷ್ಟಪಡ್ತಾರೆ. ಸೊ ಹಾಗಾಗಿ ವಡೆ ಎತ್ತಿಟ್ಟಿದ್ದೆ. ಸೊ ಇವತ್ತು ಮಾವಿನಕಾಯಿ ಇತ್ತು. ಸೊ ಮಾವಿನಕಾಯಿ ಚಿತ್ರಾನ್ನ ಮಾಡಿಬಿಟ್ಟು ವಡೆ ಹಾಕ್ಕೊಟ್ಟಿದ್ದೆ. ಸೊ ತುಂಬಾ ಚೆನ್ನಾಗಿತ್ತು. ನಂಗೆ ಇವತ್ತು ಏನಕ್ಕೂ ಗೊತ್ತಿಲ್ಲ, ಬೆಳಗ್ಗೆ ಎದ್ದಾಗಿಂದ ಹೆಡ್ಡೇಕ್ ಆಗ್ತಾಯಿತ್ತು. ನಾನು ಯೂಶ್ವಲಿ ಮಾರ್ನಿಂಗ್ ಟೈಮ್ ನಾನು ಕಾಫಿ ಕುಡಿಯೋಲ್ಲ, ಬಿಟ್ಬಿಟ್ಟಿದ್ದೀನಿ. ಕುಡಿತಿದ್ದೆ ಫಸ್ಟು, ಇವಾಗ ಕುಡಿತಾ ಇಲ್ಲ. ಬಟ್ ಏನಕ್ಕೋ ನಂಗೆ ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇತ್ತು. ನಿನ್ನೆ ಗುರುವಾರ, ಇವಾಗ ಶುಕ್ರವಾರ. ನಿನ್ನೆ ಫುಲ್ ಎಲ್ಲ ವಾರ ಮಾಡಿ ನನಗೆ ಸುಸ್ತಾಗಿತ್ತು. ಬೆಳಗ್ಗೆ ಬೇಗ ಕೂಡ ಎದ್ದೇಳಲಿಲ್ಲ. ಸೊ ಹಾಗಾಗಿ ಲೇಟಾಗಿ ಎದ್ದೆ. ಎದ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಿದೆ ಅಷ್ಟೆ, ಇನ್ನೇನೂ ಮಾಡಿಲ್ಲ. ಇವಾಗ ಅದಕ್ಕೆ ಕಾಫಿ ಮಾಡ್ಕೊಂಡು ಕುಡಿದೆ. ಏನೋ ಹೇಳ್ತಿದ್ದೆ ಅಲ್ವಾ, ನಂಗೆ ಹಂಗೆ ಆಗ್ಬಿಡುತ್ತೆ, ಏನಾದ್ರು ಒಂದು ಸ್ವಲ್ಪ ಇಂಟ್ರಪ್ಟ್ ಆಗೋದ್ರೆ ಮುಗ್ದೋಯ್ತು. ಸೊ ಕಾಫಿ ನನಗೆ ಫುಲ್ ಒಂಥರ ಕುಡಿದ್ರು ಶುಗರ್ಲೆಸ್ ಕಾಫಿ ಕುಡಿಯೋದು ನಾನು. ಸೊ ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ನನಗೆ ಸಿಕ್ಕಾಪಟ್ಟೆ ತಲೆನೋಯ್ತಾಯಿತ್ತು. ಸೊ ಹಾಗಾಗಿ ಕಾಫಿ ಕುಡಿದು ಇವಾಗ ಇದ್ದೀವಿ. ಪಾಪುಗೆ ಮೈ ಸ್ನಾನ ಮಾಡಿಸಿ ಮಲಗಿಸ್ಬೇಕು, ಇನ್ನೂ ಲೇಟಾಗಿ ಮಲಗಿಸ್ತೀನಿ. ಸೊ ಇವಾಗ ಸೊಪ್ಪು ತರಿಸಿದ್ದೆ ಬೆಳಿಗ್ಗೆ, ಮತ್ತು ತೊಗರಿ ಕಾಳು. ನಾವು ತೊಗರಿ ಕಾಳು ಸೀಸನ್ ಸ್ಟಾರ್ಟ್ ಆದಮೇಲೆ ತೊಗರಿ ಕಾಳೇ ತಂದಿಲ್ಲ, ಅವರೆಕಾಳು ತಂದು ಮಾಡಿದ್ದೆ ಲಾಸ್ಟ್ ಟೈಮು. ಸೊ ನಂಗೆ ಹುಷಾರೇ ಇರಲಿಲ್ಲ ತಿಂದ್ಬಿಟ್ಟು, ಸೀಸನ್ ಫಸ್ಟದಲ್ವ. ಸೊ ಆಮೇಲೆ ತೊಗರಿ ಕಾಳು ತರಿಸಿದ್ದೀನಿ ಇವಾಗ. ಅಮ್ಮ ಶೀತ ಬೇಡ ಅವರೆಕಾಳು ಅಂದರು, ಸರಿ ಅಂದ್ಬಿಟ್ಟು ತೊಗರಿ ಕಾಳು ತರಿಸಿದ್ದೀನಿ. ಉಪ್ಸಾರು ಮಾಡಬೇಕು.
ಸೊ ಮಾಡ್ತೀನಿ ಮಧ್ಯಾಹ್ನಗೆ. ಪಾಪುಗೆ ಯಾಕೋ ಮುದ್ದೆ ಕೊಟ್ಟರೆ ಬೇದಿ ಆಗ್ತಿದೆ ಅವನಿಗೆ. ಸೊ ಅವ್ನು ಮುದ್ದೆ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾನೆ, ಬಟ್ ನಾನು ಮುದ್ದೆ ಅವನಿಗೆ ಕೊಡ್ತಾ ಇಲ್ಲ. ಸೊ ಅವನಿಗೆ ರೈಸ್ ಮಾಡಿ ಅನ್ನ ತಿನ್ನಿಸ್ತೀನಿ ಉಪ್ಸಾರಲ್ಲಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಸೈಡೇ ಬೇರೆ ಥರ ಉಪ್ಸಾರು ಮಾಡ್ತಾರೆ. ನಾವು ಗುಡ್ಗಾರ ಮಾಡಿ ಆ ಸೈಡಲ್ಲಿ ನೀರು ಸಾರು ಮಾಡಿ ಅದರೊಳಗೆ ಮಿಕ್ಸ್ ಮಾಡ್ಕೊಂಡು ತಿಂತೀವಿ. ಸೊ ನಮ್ಮ ಅತ್ತೆ ಮನೆ ಕಡೆ ಎಲ್ಲ ಖಾರ ಕಾಳು ಎಲ್ಲ ಅರ್ದ್ಬಿಟ್ಟು ಸಾಂಬಾರೊಳಕ್ಕೆ ಮಿಕ್ಸ್ ಮಾಡಿಬಿಡ್ತಾರೆ. ನಂಗೆ ಅದು ಇಷ್ಟ ಆಗಲ್ಲ, because ಖಾರ ಎಷ್ಟು ಬೇಕೋ ಅಷ್ಟು ನಾವು ಹಾಕೊಂಡು ತಿನ್ಬೋದು ನಾವು ಮಾಡೋ ಸೈಡಲ್ಲಿ. ಬಟ್ ಅಲ್ಲೇನಂತಂದರೆ ಫುಲ್ ಸೊಪ್ಪು ಸೊಪ್ಪೆ ಹೊಡಿಯುತ್ತೆ ನನಗಂತೂ. ಸೊ ಹಾಗಾಗಿ ನಮ್ಮ ಸೈಡ್ದೇ ಇಷ್ಟ. ಅಭಿಯವರಿಗೂ ನಮ್ಮ ಸೈಡ್ದೇ ಉಪ್ಸಾರು ಇಷ್ಟ, because ಅವ್ರು ಖಾರ ಇಷ್ಟಪಡ್ತಾರಲ್ವ. ಸೊ ಎಷ್ಟು ಬೇಕಷ್ಟು ಹಾಕ್ಕೊಂಡು ತಿಂತಾರೆ. ಸೊ ಹಾಗಾಗಿ ಅದು ಮಾಡ್ತೀನಿ, ಮಾಡಬೇಕು. ಸೊ ಅಷ್ಟೇ. ಇವಾಗ ಕೆಳಗಡೆ ಪಾಪನ ಆಡೋಕ್ಕೆ ಕರ್ಕೊಂಡು ಹೋಗ್ತೀನಿ. ಅವನು ಪಾಪ ನಾಲ್ಕು ಗೋಡೆ ಮಧ್ಯೆ ಇರ್ತಾನೆ. ಸೊ ಗೋಡೆ ಎಲ್ಲ ಗೀಚಿಟ್ಟಿದ್ದಾನೆ. ನಾನು ಹೆಂಗಾರು ಗೀಚಪ್ಪ ಅಂತ ಬಿಟ್ಬಿಟ್ಟಿದ್ದೀನಿ, because ಅದೊಂದು ಮೆಮೊರಿ ಅಲ್ವಾ, ಪಾಪು ಈ ಥರ ಎಲ್ಲ ಗೀಚೋದು ಅದೆಲ್ಲ ಅಂದ್ಕೊಂಡು ಬಿಟ್ಬಿಟ್ಟಿದ್ದೀನಿ ಹೆಂಗಾರು ಗೀಚು ಅಂತ. ಸೊ ನಾನು ಅಲ್ಲಿ ಮಧ್ಯೆ ಅವ್ನು ಗೊಂಬೆ ಬರೆದಿದ್ದೀನಿ ಸುಮ್ಮನೆ, ಅದು ಆ ಕೋಡ ಕಾಣಿಸ್ತಾ ಇತ್ತು ಗೀಚಿರೋದು ಅಂದ್ಬಿಟ್ಟು. ಸೊ ಅಲ್ಲೊಂದು ಬರೆದಿದ್ದೀನಿ, ಮತ್ತು ಈ ಕಡೆ ಒಂದು ಮಶ್ರೂಮ್ ಒಂದು ಬರೆದಿದ್ದೀನಿ. ವಾಟರ್ ಪೇಂಟ್ಸ್ ತಂದಿದ್ದೀನಿ, ಪೇಂಟ್ ಮಾಡಬೇಕು. ನನಗೆ ಇವ್ನು ಮಲಗಿಸ್ಬಿಟ್ಟು ಮಾಡಬೇಕಷ್ಟೇ, ಟೈಮೇ ಸಿಗ್ತಾಯಿಲ್ಲ ಮಾಡೋಕ್ಕೆ. ಸೊ ಅಷ್ಟೇ ಅಪ್ಡೇಟ್ಸ್. ನನ್ನ ತಮ್ಮನ ಮದುವೆಗೆ ಇನ್ನು ಎಷ್ಟು, ಇವಾಗ ಶುಕ್ರವಾರ ಆಲ್ರೆಡಿ ಮದುವೆನೇ ಆಗಿಬಿಟ್ಟಿರುತ್ತೆ. ನೆಕ್ಸ್ಟ್ ಗುರುವಾರನೇ ಅವ್ನ ಮದುವೆ ಇರೋದು. ಸೊ ಹೋಗಬೇಕು, ನೋಡಬೇಕು, ಸಂಡೇ ಹೋಗೋದಾ ಅಥವಾ ಮಂಡೇ ಹೋಗೋದಾ ಇನ್ನೂ ಏನೂ ಡಿಸೈಡ್ ಆಗಿಲ್ಲ. ಸೊ ನೋಡೋಣ. ಸೊ ಅಷ್ಟೇ. ಬೆಳಗ್ಗೆಯಿಂದ ಏನೇನು ಮಾಡಿದೆ ಅಂತ ಆಲ್ರೆಡಿ ನೋಡಿರ್ತೀರ. ಸೊ ಇವಾಗ ಪಾಪು ಕರ್ಕೊಂಡೋಗಿ ಪ್ಲೇ ಏರಿಯಾದಲ್ಲಿ ಅವ್ನು ಸ್ವಲ್ಪ ಆಟ ಆಡ್ತಾನೆ. ಆಟ ಆಡ್ಸ್ಕೊಂಬಂದು ಮೈ ತೊಳೆದು ಪಾಚಿ ಮಾಡಿಸ್ತೀನಿ ಅಷ್ಟೇ. ಸೊ ಅದಾದಮೇಲೆ ನನ್ನ ಅಡುಗೆ ಕೆಲಸ ಶುರು ಮಾಡ್ಕೋತೀನಿ. ನಾವಿಬ್ಬರೇ ಇರೋದ್ರಿಂದ ಅವ್ನು ಆರಾಮ್ಸೆ ಒಂದು 3:30ವರೆಗೂ ಮಲ್ಕೊಂಬಿಡ್ತಾನೆ. ಸೊ ನಾನು ಅವನ ಜೊತೆ ಮಲ್ಕೊಂಡು ರೆಸ್ಟ್ ಮಾಡಿ ಸ್ವಲ್ಪ ವೀಡಿಯೋ ಗಿಡಿಯೋ ಎಡಿಟ್ ಇದ್ದರೆ ಎಡಿಟ್ ಮಾಡಿಕೊಂಡು ಸೊ ಮಾಡ್ತೀನಿ. ಸೊ ಅಷ್ಟೇ ಅಪ್ಡೇಟ್ಸ್. ಸೊ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೆಕ್ಸ್ಟು ಏನಾಯ್ತಾ ಅಂತ ತೋರಿಸ್ತೀನಿ. ಸೊ ಅಷ್ಟೇ. So please like, share and subscribe ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಚಲೋ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಮಧ್ಯಾಹ್ನ ಅಡುಗೆ ಮಾಡಬೇಕು ಅಂತ ಸೊಪ್ಪು ಕಾಳು ಎಲ್ಲ ಬಿಡಿಸ್ಕೊಂಡು ರೆಡಿ ಮಾಡೋ ಗ್ಯಾಪಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ಸೀರಿಯಸ್ಲಿ ತುಂಬಾ ಬೇಜಾರಾಗೋಯ್ತು ನನಗಂತೂ. ನಾನು ನೋಡಿದೆ ಪಾಪು ಕೈ ಮೇಲೆ ಬಾಗ್ಲಾಕ್ಬಿಟ್ಟೆ, ಅವನ ಕೈ ಸ್ವಲ್ಪ ನಜ್ಜೋದಂಗೆ ಆಗಿತ್ತು. ಸೊ ಇದನ್ನು ಕೇಳಿ ಅಭಿಯವರು ಹಾಸ್ಪಿಟಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಡಾಕ್ಟ್ರು ಇರಲಿಲ್ಲ, ಅವನು ಕೈಯೆಲ್ಲ ಮೂವ್ ಮಾಡ್ತಾ ಇದ್ದ. ಸೊ ಅದಕ್ಕೆ ಅಭಿಯವರು ತೋರ್ಸೋಣ ಬಿಡು ನಾಳೆ ಅಂತ ಬಂದ್ವಿ ವಾಪಸ್ಸು.
So guys, welcome back. So ಬೆಳಿಗ್ಗೆ ವಿಡಿಯೋ ಎಲ್ಲ ಮಾಡಿ ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಸೊಪ್ಪು ಕಾಳೆಲ್ಲ ಬಿಡಿಸ್ಕೊಂಡು ಎತ್ತಿಟ್ಬಿಟ್ಟು ಅವನು ಹೊರಗಡೆ ಹೋಗೋಣ ಅಂತ ಕರಿತಾ ಇದ್ದ. ತಡಿ ಹೋಗೋಣ ಅಂದ್ಬಿಟ್ಟು ಇಟ್ಬಿಟ್ಟು ಬಾಲ್ಕನಿ ಡೋರ್ ಹಾಕಿರ್ಲಿಲ್ಲ ಅಂತ ಅಂದ್ಬಿಟ್ಟು ಅವನು ಆ ಡೋರ್ ಹತ್ರ ನಿಂತಿದ್ದ ಅಂದ್ಬಿಟ್ಟು ನಾನು ಈ ಲಾಕ್ ಹಾಕಿದೆ. ಅವನು ಬಂದು ಕೈ ಕೊಟ್ಬಿಟ್ಟಿದ್ದಾನೆ, ನಾನು ನೋಡ್ಕೊಂಡೇ ಇಲ್ಲ. ಸೀರಿಯಸ್ಲಿ ಎಷ್ಟು ಭಯ ಆಗೋಯ್ತು ಅಂದರೆ ಎಲ್ಲಿ ಆ ಬೆಟ್ಟೆ ಮುರಿದೋಯ್ತೋ ಏನೋ ಅಂದ್ಬಿಟ್ಟು ಲೆಫ್ಟ್ ಸೈಡಲ್ಲಿ ಫಿಂಗರ್ನ ಕೊಟ್ಬಿಟ್ಟು.
ಎಷ್ಟು ಗೊತ್ತಾ, ಅವನು ಅಳ್ತಿದ್ದಾನೆ, ನಾನು ಅಳ್ತಿದ್ದೀನಿ. ನನ್ಗೆ ಗಿಲ್ಟು, ಅಯ್ಯೋ ನಾನು ನೋಡದೆ ಬಾಗ್ಲಾಕ್ಬಿಟ್ನಲ್ಲ ಅಂತ. ಅವನು ಪಾಪ ಅದೆಷ್ಟು ನೋವಾಯಿತು ಅದೇನು, ನನಗಂತೂ ಅಳುನೇ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ನನಗೇನೇ ಆಗಲಿ I can bear, but ನನ್ನ ಮಗಂಗೆ ಒಂಚೂರು ಏನಾರು ಆಯಿತು ಅಂದರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ. ಎಲ್ಲ ತಾಯಿದಿರು ಹಂಗೆ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಯೂಶ್ವಲಿ ಅವ್ನು ಏಟ್ ಮಾಡ್ಕೊಳ್ಳೋದಿಲ್ಲ, ತುಂಬ ಹುಷಾರು, ಬಿದ್ದು ತಲೆ ಒಡ್ಸ್ಕೊಳ್ಳೋದು ಈ ಥರ ಎಲ್ಲ ಏನೂ ಮಾಡೋದಿಲ್ಲ. ಬಟ್ ನನ್ನಿಂದ ಮಿಸ್ಟೇಕ್ ಆಯ್ತಲ್ಲ ನಾನು ಅಂತ ಎಷ್ಟು ಅವ್ನು ನಾನು ಅಳ್ತಿದ್ದೀನಿ ಅಂತ ಅವ್ನು ಅಳ್ತಿದ್ದಾನೆ ಫುಲ್ ಈ ಕಡೆ ಬೆಟ್ಟಲ್ಲಿ. ಸೊ ಅದು ಡಾಕ್ಟರ್ ಹತ್ರ ಹೋಗಿದ್ವಿ, ಅವ್ರು ಇಲ್ಲಿ ಡಾಕ್ಟ್ರ್ ಆಲ್ರೆಡಿ ಹೊರಟೆ ಹೋಗಿದ್ದಾರೆ. ಪಾಪ ಅಭಿಯವರು ಹಂಗಾಗಿದೆ ಅಂದ ತಕ್ಷಣ ಅವ್ರು ಕೆಲಸ ಮಾಡ್ತಿದ್ದ ಪ್ಲೇಸಿಂದ ಇಲ್ಲಿಗೆ ಬಂದು ಹೋದ್ವಿ ಡಾಕ್ಟ್ರ್ ಹತ್ರ. ಡಾಕ್ಟ್ರ್ ಇರಲಿಲ್ಲ. ಆಮೇಲೆ ಮಮ್ಮಿಗೆಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸಿ ಹೇಳಿದ್ಮೇಲೆ ಮಮ್ಮಿ ಅಂದರು, ಅದು ಏನಾದರೂ ಮೂಳೆ ಮುರಿದೋಗಿದ್ರು ಕೂಡ ಒಂದು ಕೈಯೆಲ್ಲ ಊದ್ಕೊಂತಿತ್ತು, ಅವನೇನು ಮುಟ್ತಾನೆ ಇರಲಿಲ್ಲ, ಬಟ್ ಅವನಷ್ಟು ಚೆನ್ನಾಗಿ ಆಟಾಡ್ತಿದ್ದಾನೆ, ನೀನು ವರಿ ಮಾಡ್ಕೋಬೇಡ, ಅಕಸ್ಮಾತ್ ನಾಳೆ ಆಗೇ ಇಲ್ಲ ಅಂದರೆ ಹೋಗಿ ತೋರಿಸಿದ್ರಾಯ್ತು, ಸುಮ್ಮನಿರು ಅಂತೆಲ್ಲ ಸಮಾಧಾನ ಮಾಡಿ ಅಭಿಯವರು ಮತ್ತು ಮಮ್ಮಿ ಎಲ್ಲ ಹೇಳಿದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಆಯಿತು ನನಗೆ. ಶಿವರು ಅವ್ನು ಅಳೋದು, ಅವ್ನು ಎತ್ಕೊಂಡು ಸಮಾಧಾನ ಮಾಡಬೇಕು, ನನ್ನ ಯಾರಾದ್ರು ಸಮಾಧಾನ ಮಾಡಬೇಕು. ಅಷ್ಟು ಜೋರಾಗಿ ನಾನೇ ಹೇಳ್ತಿದ್ದೀನಿ ಅವನಿಗಿಂತ. ನನಗೆ ಏನಂದರೆ ಪಾಪ ಅಷ್ಟು ಚೆನ್ನಾಗಿ ಆಡ್ಕೊಂಡು ಇದ್ದಿದ್ದ ಮಗುಗೆ ನನ್ನ ಮಿಸ್ಟೇಕಿಂದ ಹಂಗಾಯ್ತಲ್ಲ ಅಂತ ಫುಲ್ಲು ಬೇಜಾರಾಗೋಯ್ತು ಅಷ್ಟೇ. ಸೊ ಈಗ ಆಲ್ರೆಡಿ 2:30 ಆಗಿದೆ. ಇವಾಗ ಅಭಿಯವ್ರು ಹೋದರು ಹೊರಗಡೆ, ಅವರು ಕೆಲಸಕ್ಕೆ ವಾಪಸ್ಸು. ಅವ್ನು ಮಲಗಿದ್ದಾನೆ. ಸೊ ನನಗೆ ಏನು ಮಾಡೋಕ್ಕೂ ಮೂಡ ಇಲ್ಲ. ಸೊ ಫುಲ್ ಎಲ್ಲ ಹಂಗೆ ಹರಡ್ಬಿಟ್ಟಿದ್ದೀನಿ ಇವಾಗೆಲ್ಲ. ಅವ್ನು ಎದ್ದೇಳಷ್ಟರಲ್ಲಿ ಅಡುಗೆ ಮಾಡಿ ಎಲ್ಲ ರೆಡಿ ಮಾಡಬೇಕು. ಸೊ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಸೊ 2:30 ಆಗಿದೆ. ನಂಗೆ ಏನು ಮಾಡೋಕ್ಕೂ ಕೈ ಕಾಲೇ ಬರ್ತಾಯಿಲ್ಲ, ಆ ಥರ ಆಗಿದೆ. ಅದು ಡೈಲಿ ಆದರೆ ಒಂಥರ, ಬಟ್ ಈ ಅಪರೂಪಕ್ಕೆ ನಂಗೆ ಗೊತ್ತಿಲ್ಲದೆ ಮಾಡಿದ್ನಲ್ಲ, ಸೊ ಅಷ್ಟೇ. ಸೊ ಬನ್ನಿ ಇವಾಗ ನಾನು ಉಪ್ಪು ಸಾಂಬಾರು ಮಾಡಿ ಅವನಿಗೆ ಮೊಟ್ಟೆ ತಿನ್ನಿಸ್ತೀನಿ. ನಾನು ಕಾರ್ತಿಕ ಮಾಸ ಸ್ಟಾರ್ಟ್ ಆದಾಗಿಂದ ನಾನು ನಾನ್ ವೆಜ್ ನಾನು ಮನೇಲೂ ಮಾಡಿಲ್ಲ, ಮತ್ತು ನಾನು ತಿಂತಾ ಇಲ್ಲ. ಸೊ ಅವರಪ್ಪ ಅವನಿಗೆ ತಂದು ಕೊಡ್ತಾರೆ, ತಿಂತಾನೆ ಹೋಟೆಲಿಂದ. ಬಟ್ ಮೊಟ್ಟೆ ಇನ್ಮೇಲೆ ಕೊಡೋಣ, ಏನಾಗುತ್ತೆ, ನಾನು ತಿಂದಿಲ್ಲ ಅಂದ್ರೇನು ಅಟ್ಲೀಸ್ಟ್ ಅವ್ನಿಗಾದ್ರು ಬೇಯಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಮೊಟ್ಟೆ ಕೂಡ ತರಿಸಿಟ್ಟಿದ್ದೀನಿ. ಸೊ ಇವಾಗ ಅವನಿಗೆ ಮೊಟ್ಟೆ ಬೇಯಿಸಿ ಅನ್ನ ಮಾಡಿ ಉಪ್ಸಾರು ಮಾಡಿ ಊಟ ಮಾಡಿಸ್ಬೇಕು ಎದ್ಮೇಲೆ. ಸೊ ಮಲಗಿದ್ದಾನೆ, ಸ್ವಲ್ಪ ವಿಕ್ಸ್ ಎಲ್ಲ ಹಾಕಿದ್ದೀನಿ. ಸೊ ಎದ್ಮೇಲೆ ಸ್ವಲ್ಪ ಐಸೆಲ್ಲ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಕಮೆಂಟ್ ಮಾಡಿ, ನಿಮ್ಮ ಮಕ್ಳಿಗೆ ಯಾರಿಗಾರು ಆಗಿದ್ರೆ ಪ್ಲೀಸ್ ಏನು ಮಾಡಿದ್ರಿ ಅಂತ ಹೇಳಿ. ನನಗಂತೂ ಎಕ್ಸ್ಪೀರಿಯೆನ್ಸ್ ಇಲ್ಲ.
ಸೊ ಎಲ್ಲ ಕೆಲಸ ಹಂಗೆ ಬಿದ್ದಿದೆ. ನಾನು ಅಡುಗೆ ಮಾಡಿ ಎಲ್ಲನೂ ನೀಟ್ ಕ್ಲೀನ್ ಮಾಡ್ಕೋಬೇಕು. ಸೊ ಇವಾಗ ಬನ್ನಿ ಉಪ್ಸಾರು ಮಾಡೋಣ.
ಎಲ್ಲ ತಾಯಂದ್ರಿಗೂ ಹಂಗೆ ಮೀನ್ಸ್ ಇದೇ ಥರ ಫೀಲ್ ಆಗುತ್ತೆ ಅನಿಸುತ್ತೆ. ಸೊ ಗೊತ್ತಿಲ್ಲದೆ ಏನೋ ಒಂದು ತಪ್ಪಾಗೋಯ್ತು, ಅದು ಆ ಮಗುಗೆ, ತನ್ನ ಮಗುಗೇನೆ ಅದು ಹರ್ಟ್ ಆಯಿತು ಅಂದರೆ ಯಾವ ತಾಯಿನೂ ಕೂಡ ಸಹಿಸ್ಕೊಳ್ಳೋದಿಲ್ಲ. ಸೊ ನನಗೂ ಏನೋ ಒಂಥರ ಫೀಲ್ ಆಗ್ತಾಯಿತ್ತು, ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾಯಿರ್ಲಿಲ್ಲ. ನಂಗೆ ಎಷ್ಟೇ ಸಮಾಧಾನ ಮಾಡಿಕೊಂಡ್ರು ನಂಗೆ ಸಮಾಧಾನ ಮಾಡ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ ನನ್ನ ಮನಸ್ಸು. ಸೊ ಎನಿವೇ, ಮಮ್ಮಿ ಮತ್ತು ಅಭಿಯವರೆಲ್ಲ ಸಮಾಧಾನ ಮಾಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಸರಿ, ಅಡುಗೆಗೆ ರೆಡಿ ಮಾಡೋಣ ಅವ್ನು ಎದ್ದೇಳಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಉಪ್ಸಾರು ಮಾಡಬೇಕಂತ ಹೇಗೂ ಡಿಸೈಡ್ ಆಗಿತ್ತು. ಸೊ ಹಾಗಾಗಿ ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ನಾನು ಕುಕ್ಕರಿಗೆ ಕಾಳೆಲ್ಲ ತೊಳೆದು ನೀರು ಹಾಕಿ ಮತ್ತು ಒಂದು ಟೊಮ್ಯಾಟೊ ಹಾಕಿ ಒಂದೆರಡು ವಿಷಲ್ನ ಬರ್ಸ್ಕೊಂಡೆ. ಸೊ ಅದಾದಮೇಲೆ ಸೊಪ್ಪನ್ನ ತುಂಬ ಚೆನ್ನಾಗಿ ತೊಳೆದು ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಹಂಗೆ ತಿನ್ನೋದಾದರೆ ವಿತೌಟ್ ಒಗ್ಗರಣೆ ನಾವು ಸೊಪ್ಪನ್ನ ಹಂಗೆ ಹಾಕೋಬೇಕಾಗತ್ತೆ. ಸೊ ನಾವು ಒಗ್ಗರಣೆ ಮಾಡೋದ್ರಿಂದ ಅಭಿಯವ್ರಿಗೂ ಆ ಥರನೇ ಇಷ್ಟ ಪಲ್ಯ ಮಾಡಿದ್ರೆ, ನನಗೂ ಪಲ್ಯ ಮಾಡಿದ್ರೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಸೊಪ್ಪನ್ನ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಸೊ ಹೇಗೂ ಕಟ್ ಮಾಡ್ತಿದ್ದೀನಿ, ಚಾಕು ಹಿಡ್ದಿದ್ದೀನಿ, ತಡಿ ಪಲ್ಯಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿನ ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಪಲ್ಯ ಮಾಡೋಕ್ಕೆ ಏನು ಬೇಕೋ ಕರಿಬೇವು, ಸಾಸಿವೆ, ಮೆಣ್ಸಿಕಾಯಿ ಎಲ್ಲನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಕೆಲಸ ಬೇಗ ಬೇಗ ಆಗಬೇಕು ಅಂತ ವಿತಿನ್ ಹಾಫ್ ಆ್ಯನ್ ಅವರಲ್ಲಿ ನಾನು ಎಲ್ಲನೂ ಕೂಡ ಮಾಡಿ ಮುಗಿಸಿದೆ. ಅನ್ನ ಮಾಡಿ, ಸಾಂಬಾರು ಮಾಡಿ, ಪಲ್ಯ ಮಾಡಿ, ಮತ್ತು ಪಾಪು ಮೊಟ್ಟೆ ಎಲ್ಲ ಬೇಯಿಸಿ ಬಿಸಿನೀರು ಕಾಯಿಸಿ ಎಲ್ಲವೂ ಕೂಡ ರೆಡಿ ಮಾಡಿಟ್ಟಿದ್ದೆ. ಮುಂಚೆ ನಾನು ತುಂಬ ಸ್ಲೋ ಇದ್ದೆ ಅಡುಗೆ ಮಾಡೋದ್ರಲ್ಲಿ, ಬಟ್ ಇವಾಗ ಆಗಲ್ಲ. ಸೊ ಇವಾಗ ಏನೋ ಒಂದು ಪ್ಲ್ಯಾನ್ ಹೋಗ್ತಾ ಇರುತ್ತೆ, ಪಟಾಪಟ್ ಪಟಾಪಟ್ ಅಂತ ಅಡುಗೆ ಆಗಿಬಿಡುತ್ತೆ. ಸೊ ಅದನ್ನೆಲ್ಲ ಎತ್ತಿಟ್ಕೊಂಡ್ಮೇಲೆ ಇವಾಗ ಖಾರಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಗೊಡ್ಗಾರ ಇದನ್ನ ಇಟ್ಕೊಂಡ್ರೆ ನಾವು ಸಾಂಬಾರಿಗೆ ಯೂಸ್ ಮಾಡ್ಕೋಬೋದು. ಇದಕ್ಕೆ ಬಿಸಿ ಅನ್ನ, ಖಾರ, ತುಪ್ಪ ಹಾಕೊಂಡು ತಿಂತಿದ್ರೆ ತುಂಬ ಮಜವಾಗಿರುತ್ತೆ. ಸೊ ಹಾಗೆ ರೊಟ್ಟಿ, ದೋಸೆ ಎನಿಕಾರು ತಿನ್ನೋಕ್ಕೂ ಕೂಡ ಯೂಸ್ ಮಾಡ್ಬೋದು. ಸೊ ಇದಕ್ಕೆ ಏನಿಲ್ಲ. ಸೊ ನಾನು ಸ್ವಲ್ಪ ಮೆಣಸಿಕಾಯಿನ ತೊಗೊಂಡಿದ್ದೀನಿ, ಒಣ ಮೆಣಸಿಕಾಯಿನ, ಖಾರದ ಮೆಣಸಿಕಾಯಿ ಅಂತ ಕೂಡ ಹೇಳ್ತಾರೆ. ಸೊ ಅದನ್ನು ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣ ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಮೆಣಸು ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ಹುಚ್ಚೆಳ್ಳು, ಒಂದು ಸ್ವಲ್ಪ ಕಾಯಿ ಮತ್ತು ಕರಿಬೇವು, ಬೆಳ್ಳುಳ್ಳಿ, ಉಪ್ಪು, ಸೊ ಹಾಗೆ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಎತ್ತಿಟ್ಕೊಂಡೆ. ಸೊ ಅಷ್ಟರಲ್ಲಿ ಕಾಳು ಕೂಡ ಬೆಂದಿತ್ತು. ಸೊ ನಾನೇನು ಸಾಂಬಾರೊಳಗೆ ಅಂದರೆ ಕಾಳೊಳಗೆ ಟೊಮ್ಯಾಟೊ ಹಾಕಿದ್ದೆ. ಸ್ವಲ್ಪ ಕಾಳು ಟೊಮ್ಯಾಟೊನ ಎತ್ತಿ ಸೈಡಿಗಿಟ್ಟು ಸೊಪ್ಪನ್ನ ಇಟ್ಟು ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಅದನ್ನು ನೀರೆಲ್ಲ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆಯಾ ಅಂತ ನೋಡಿ ಸ್ವಲ್ಪ ನೀರು ಬೇಕಿತ್ತು ಹಾಕ್ಕೊಂಡು ಕುಕ್ಕರ್ ವಿಷಲ್ ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕಾಗತ್ತೆ ಅಂತ ಕುಕ್ಕರ್ ಮುಚ್ಚುಕ್ಲನ ಮುಚ್ಚಿದೆ. ಸೊ ಆ ಕಡೆ ಇಟ್ಟು ನಾನು ಈ ಕಡೆ ಇವಾಗ ಮೆಣ್ಸಿಕಾಯಿ ಅಂದರೆ ಖಾರಕ್ಕೆ ಏನು ಬೇಕೋ ಅದನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಓಡಿಟ್ಕೋತಾ ಇದ್ದೀನಿ. ಸೊ ಮೊದಲೆಲ್ಲ ಮಮ್ಮಿ ಕೆಂಡದಲ್ಲಿ ಮೆಣ್ಸಿಕಾಯಿನ ಸುಡ್ತಾಯಿದ್ರು, ಬಟ್ ಇವಾಗ ನಾವು ಗ್ಯಾಸ್ ಒಲೆ ಮೇಲೆ ಮಾಡೋದ್ರಿಂದ ಈ ಥರ ಓಡ್ ಮೇಲೆ ಇಟ್ಕೊಂಡು ಮೆಣಸಿನ್ಕಾಯಿನ ಸುಡ್ತಾ ಇರೋದು. ಸೊ ನಿಮಗೆ ಸ್ವಲ್ಪ ಖಾರ ಕೆಡಬಾರ್ದು ಅಂತ ಇದ್ದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಮೆಣಸಿನ್ಕಾಯಿನ ಫ್ರೈ ಮಾಡಿಕೊಂಡ್ರೆ ಆ ಖಾರ ಬೇಗ ಕೆಡೋದಿಲ್ಲ ಅಂತ ಹೇಳ್ತಾರೆ. ಸೊ ಇದನ್ನು ನನಗೆ ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋದು. ಸೊ ಹಾಗಾಗಿ ಸ್ವಲ್ಪ ಖಾರ ಅಂದರೆ ಮೆಣಸಿನ್ಕಾಯಿ ಸ್ವಲ್ಪ ಕಪ್ಪಾಗೋವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ಸೊ ಅದು ಫ್ರೈ ಆದಮೇಲೆ ತೆಗೆದು ಡೈರೆಕ್ಟ್ ಜಾರಿಗೆ ಹಾಕ್ಕೊಂಡು ಅದೇ ಓಡ್ಮೇಲೆ ನಾನು ಏನು ಜೀರಿಗೆ, ಮೆಣಸು ಮತ್ತು ಹುಚ್ಚೆಳ್ಳು ಹಾಗೆ ಕರಿಬೇವು ಇದನ್ನು ಫ್ರೈ ಮಾಡಿ ಹಾಕ್ಕೊಂಡ್ರೆ ಘಮ ತುಂಬ ಚೆನ್ನಾಗಿರುತ್ತೆ. ಹಾಗೆ ಖಾರನ ನಾವು ತುಂಬ ದಿನ ಇಟ್ಕೋಬೋದು. ಸೊ ಹಾಗಾಗಿ ಅದನ್ನು ಗ್ಯಾಸ್ ಅಂದರೆ ತವನ ಆಫ್ ಮಾಡಿಬಿಟ್ಟು ಅದ್ರ ಮೇಲೇ ಹಾಕಿದ್ದೆ. ಅದೇ ಕಾವಿಗೆ ಅದು ಫ್ರೈ ಆಯಿತು. ಸೊ ಅದನ್ನೆಲ್ಲ ತೆಗೆದು ಜಾರಿಗೆ ಹಾಕೊತಿದ್ದೀನಿ. ಸೊ ಅದಾದಮೇಲೆ ಹುಣ್ಸೆಹಣ್ಣನ್ನ ನಾವು ಹುಣ್ಸೆಹಣ್ಣು ಕೂಡ ಸುಟ್ಕೋಬೇಕು. ಸೊ ಅದಕ್ಕೆ ನಾನು ಚಾಕುಗೆ ಹಾಕ್ಬಿಟ್ಟು ಅದನ್ನು ಗ್ಯಾಸ್ ಒಲೆಯಲ್ಲಿ ಸುಟ್ಕೊಂಡೆ. ಸೊ ಅದೆಲ್ಲ ಸುಟ್ಕೊಂಡ್ಮೇಲೆ ಸ್ವಲ್ಪ ಕಾಯಿ ಕಾಯಿ ಏನಕ್ಕೆ ಅಂತಂದರೆ ಮೆಣಸು, ಜೀರಿಗೆ ಮತ್ತು ಮೆಣಸಿಕಾಯಿ ಹಾಕಿರ್ತೀವಲ್ವ, ಸೊ ಖಾರ ಜಾಸ್ತಿ ಇರುತ್ತೆ. ಸೊ ಅದನ್ನ ನ್ಯೂಟ್ರಲೈಸ್ ಮಾಡೋಕ್ಕೆ ಸ್ವಲ್ಪ ಕಾಯಿನ ಯೂಸ್ ಮಾಡ್ತಾರೆ. ಸೊ ತುಂಬ ಜಾಸ್ತಿ ಜನಕ್ಕೆ ಖಾರನ ರುಬ್ತಿದ್ದಾರೆ ಅಂತಂದರೆ ಸೊ ಡೆಫಿನೆಟ್ಲಿ ಅವ್ರ ಕಾಯಿನ ಹಾಕ್ತಾರೆ. ಇದು ಹಾಕೋದ್ರಿಂದ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಕಾಯಿ ಮತ್ತು ಉಪ್ಪು ಹಾಕ್ಕೊಂಡು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊತಿದ್ದೀನಿ. ಇದಕ್ಕೆ ಫಸ್ಟೇ ಬೆಳ್ಳುಳ್ಳಿ ಹಾಕ್ಬಿಡ್ಬಾರ್ದು, ಎಂಡಲ್ಲಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಅದ್ರ ಘಮ ಫ್ಲೇವರ್ ಹಾಗೇ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಸ್ವಲ್ಪ ಎಂಡಲ್ಲಿ ಹಾಕ್ತೀವಿ. ಸೊ ನೀರನ್ನ ನಾವು ಎಷ್ಟು ನೀರು ಹಾಕ್ಕೊಂಡು ಆಡಿಸ್ಕೊತೀವಿ ಅಷ್ಟು ಖಾರ ಒದಗುತ್ತೆ ಅಂತ ನಮ್ಮ ಮಮ್ಮಿ ಹೇಳ್ತಾರೆ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ರುಬ್ಕೊಂಡೆ. ಖಾರನ ತುಂಬ ನುಣ್ಣಗೆ ರುಬ್ಬಿದ್ರೆ ಚೆನ್ನಾಗಿರೋದಿಲ್ಲ, ಅದು ಸ್ವಲ್ಪ ತರಿ ತರಿ ಇದ್ರೇ ಚೆಂದ. ಹಂಗಂತ ತುಂಬ ತರಿಯಲ್ಲ, ಇನ್ನೇನು ಫುಲ್ ನುಣ್ಣಗಾಗತ್ತೆ ಅನ್ನೋಕ್ಕಿಂತ ಮುಂಚೆನೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಆಯಿತು. ಸೊ ನಾವೇನು ಮಾಡ್ತೀವಿ ಅಂತಂದರೆ ಆ ಖಾರ ಆಡಿಸಿರೋದು ಏನು ಮಿಕ್ಸಿ ಜಾರ್ ಇರುತ್ತೆ ಅದಕ್ಕೆ ನೀರೇನು ಹಾಕೋದಿಲ್ಲ. ನಾವು ಏನು ಆವಾಗಲೇ ಟೊಮ್ಯಾಟೊ ಕಾಳು ತೊಗೊಂಡು ಇಟ್ಕೊಂಡಿದ್ವಿ ಅದನ್ನ ಹಾಕಿ ರುಬ್ಕೊತೀವಿ. ಸೊ ಆ ಖಾರ ಎಲ್ಲ ಅದ್ರ ಜೊತೆ ಮಿಕ್ಸ್ ಆಗುತ್ತೆ. ಸೊ ಇದೆಲ್ಲ ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಸಾಂಬಾರು ಸೊಪ್ಪು ಹಾಕಿರೋದು ಕೂಡ ಬೆಂದಿತ್ತು. ಸೊ ಇವಾಗ ನಾನು ಸೊಪ್ಪು ಮತ್ತು ಕಾಳನ್ನು ಸೆಪ್ರೇಟ್ ಮಾಡ್ಕೋತಾ ಇದ್ದೀನಿ. ಸೊ ಈ ತಿಳಿ ಸಾರು ಏನಿದೆ ಇದನ್ನ ನೀರೆಸರು ಉಪ್ಪೆಸರು ಅಂತ ಹೇಳ್ತಾರೆ. ಸೊ ಅದರಲ್ಲಿ ಕಾಳು ಬೆಂದಿರೋ ರಸ ಮತ್ತು ಉಪ್ಪು ಬಿಟ್ಟರೆ ನೀರು ಬಿಟ್ಟರೆ ಇನ್ನೇನು ಇರೋದಿಲ್ಲ, ಅದಕ್ಕೆ ಅದನ್ನ ನೀರೆಸರು ಅಂತ ಕೂಡ ಹೇಳ್ತಾರೆ. ಸೊ ಇವಾಗ ಕಾಳನ್ನ ಸೆಪ್ರೇಟ್ ಮಾಡಿಕೊಂಡು ಇವಾಗ ಸಾಂಬಾರು ಏನಿದೆ ಆ ಸಾಂಬಾರಿಗೆ ನಾವು ರುಬ್ಕೊಂಡಿರೋ ಖಾರ ಮತ್ತು ಟೊಮೆಟೊ ಕಾಳು ಏನಿದೆ ಅದನ್ನ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಈ ಕಡೆ ಪಲ್ಯಕ್ಕೆ ಮಾಮೂಲಿ ಯೂಶ್ವಲಿ ಎಲ್ಲ ಹೆಂಗೆ ಪಲ್ಯನ ಫ್ರೈ ಮಾಡ್ಕೋತಾರೆ. ಸೇಮ್ ಅದೇ ಥರ ಸ್ವಲ್ಪ ಸಾಸಿವೆ, ಕರ್ಬೇವಿನ ಎಲೆ, ಮೆಣಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ. ನಾವು ಇದಕ್ಕೆ ರುಚಿ ಹಾಕೋ ಅಗತ್ಯ ಇಲ್ಲ, ಬೇಕಿದ್ರೆ ಸ್ವಲ್ಪ ಈರುಳ್ಳಿ ಫ್ರೈ ಆಗೋಕ್ಕೆ ನಾವು ಸ್ವಲ್ಪ ರುಚಿ ಹಾಕ್ಕೊಂಡ್ರೆ ಅಷ್ಟೇ, ಮುಗೀತು. ಪಲ್ಯನೂ ಕೂಡ ರೆಡಿ ಆಗುತ್ತೆ. ನನ್ನ ಹತ್ರ ಕಾಯಿ ತುರಿ ಇರಲಿಲ್ಲ, ಸೊ ಹಾಗಾಗಿ ನಾನು ಕಾಯಿ ತುರಿನ ಆ್ಯಡ್ ಮಾಡಿಲ್ಲ ಪಲ್ಯಕ್ಕೆ. ಸೊ ಅಷ್ಟೇ, ಬೇಗ ಆಗೋಯಿತು. ಇಷ್ಟೇ ಈಸಿಯಾಗಿ ಉಪ್ಸಾರು ತುಂಬ ರುಚಿಯಾಗಿರುತ್ತೆ. ಮಕ್ಳುಗಳಿಗೆ ನಮ್ಮ ಸೈಡೆಲ್ಲ ಅನ್ನನ ಚೆನ್ನಾಗಿ ಬೇಯಿಸ್ಬಿಟ್ಟು ಇದಕ್ಕೆ ಬರೀ ಸಾಂಬಾರು ಹಾಕ್ಕೊಂಡು, because ಖಾರ ಆಲ್ರೆಡಿ ಮಿಕ್ಸ್ ಆಗಿರುತ್ತೆ ಸ್ವಲ್ಪ, ಸೊ ಅದೇ ಖಾರ ಸಾಕಾಗುತ್ತೆ ಅಂದ್ಬಿಟ್ಟು ಸಾರು ಜೊತೆ ತುಪ್ಪ ಹಾಕೊಂಡು ಮಕ್ಳಿಗೆ ತಿನ್ನಿಸ್ತಾ ಇದ್ರೆ ಮಕ್ಕಳು ನಿಜ ತುಂಬ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ನಮ್ಮ ಸೈಡ್ ಇದನ್ನೇ ಉಪ್ಸಾರು ಉಪ್ಸಾರು ಅಂತ, because ಇದರಲ್ಲಿ ಯಾವ ಎಣ್ಣೆ ಇರೋದಿಲ್ಲ, ಏನಿರೋದಿಲ್ಲ, ತುಂಬ ನ್ಯಾಚುರಲ್ ಆಗಿರುತ್ತೆ ಫುಡ್ಡು. ಸೊ ಮಕ್ಳಿಗೂ ಕೂಡ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದೇ ಫುಡ್ನ ತುಂಬ ತಿನ್ನಿಸೋದು. ಸೊ ಇದು ತೊಗರಿ ಕಾಳಲ್ಲಾದರೆ ನಮ್ಮ ಸೈಡು ಹುರುಳಿ ಕಾಳಲ್ಲಿ, ಬೇಳೆಕಾಳು, ಅವರೆಕಾಳು, ಸೊ ಈ ಥರ ಎಲ್ಲ ಕಾಳಲ್ಲೂ ಕೂಡ ಈ ಥರ ಉಪ್ಸಾರನ್ನ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ನೀವು ಯಾವ ಬೇರೆ ಥರ ಮಾಡೋದಾದರೆ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಮ್ಮ ಸಾಂಬಾರ್ ಪಲ್ಯ ಎರಡು ಕೂಡ ರೆಡಿ ಆಯಿತು. ಇವಾಗ ನನಗೆ ಲಂಚ್ ಟೈಮ್, ಸೊ ಊಟ ಮಾಡ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಉಪ್ಪು ಸಾಂಬಾರು ಅಂತ ಹೇಳ್ಬೋದು. ಸೊ ಇದನ್ನು ನಮ್ಮ ಮಮ್ಮಿ ಹತ್ರ ಕಲ್ತಿರೋದು. ನಮ್ಮ ಮಮ್ಮಿ ಹೇಳ್ಕೊಟ್ಟು ಸ್ಟಾರ್ಟಿಂಗ್ ನಾನೇ ಅಡುಗೆ ಮಾಡೋಕೆ ನಿಂತಾಗ ಮಮ್ಮಿ ಹೇಳ್ಕೊಟ್ಟಿರೋದು. ಸೊ ಅದನ್ನೇ ನೆನ್ಪಿಟ್ಕೊಂಡು ಅದೇ ಥರ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೊ ಗೈಸ್, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಉಪ್ಸಾರು ಮಾಡ್ಬೋದು ಅಂತ. ಸೊ ಇವಾಗ ನನ್ನ ಲಂಚ್ ಪ್ಲೇಟ್ ರೆಡಿ ಆಗಿದೆ. ಸೊ ಬೆಳಗ್ಗೆ ಮಾಡಿರೋ ವಡೆ ಇತ್ತು, ಸೊ ಅದೊಂದೆರಡು ಮತ್ತು ಸ್ವಲ್ಪ ರೈಸು. ಮುದ್ದೆ ಮಾಡಿಲ್ಲ, because ಪಾಪುಗೆ ಮೋಷನ್ ಅಂದರೆ ಲೂಸ್ ಮೋಷನ್ ಆಗುತ್ತೆ ಮುದ್ದೆ ಕೊಟ್ಟರೆ. ಸೊ ಡಾಕ್ಟರ್ ಒಂದು 20 ಡೇಸ್ ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಮುದ್ದೆ ಮಾಡಿಲ್ಲ. ನೈಟಿಗೆ ಮುದ್ದೆ ಮಾಡ್ತೀನಿ, ಅಭಿಯವ್ರು ಬರ್ತಾರಲ್ಲ, ಸೊ ಅವಾಗ ನಾನು ಅವರು ಇಬ್ಬರು ಮುದ್ದೆ ತಿಂತೀವಿ. ಸೊ ನೈಟು ಪಾಪಗೆ ದೋಸೆ ಏನಾದ್ರು ಮಾಡಿ ತಿನ್ನಿಸ್ತೀನಿ. ಸೊ ಸದ್ಯಕ್ಕೆ ನನ್ನ ಮೀಲ್ ಪ್ಲೇಟ್ ರೆಡಿ ಇದೆ ಲಂಚ್ದು. ಸೊ ಇವಾಗ ಹೋಗಿ ನನ್ನ ಮೀ ಟೈಮ್ನ ಎಂಜಾಯ್ ಮಾಡ್ತೀನಿ. ಪಾಪು ಇನ್ನೂ ಮಲಗಿದ್ದಾನೆ, ಸೊ ಅವ್ನಿಗೆ ಎದ್ಮೇಲೆ ಅವನಿಗೆ ತಿನ್ನಿಸ್ಬೇಕು. ಅವನು ಮೊಟ್ಟೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಅಷ್ಟೇ ಅಪ್ಡೇಟ್ಸ್. ಇವಾಗ ಊಟ ಮಾಡೋಣ. ಸೊ ಆಲ್ರೆಡಿ ಟೈಮ್ ಬಂದು 3:15 ಏನೋ ಆಗಿದೆ. ಸೊ ಇವಾಗ ನಾನು ನನ್ನ ಲಂಚ್ನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವಾಗ ಊಟ ಮಾಡಿ, ಸೊ ಆಮೇಲೆ ಮತ್ತೆ ಸಿಗ್ತೀನಿ.
ಲಂಚ್ ಎಲ್ಲ ಮುಗಿಸ್ಕೊಂಡು ನಾನು ಪಾಪು ಸಂಜೆ ವಾಕ್ಗೆ ಅಂತ ಹೋಗ್ತೀವಿ. ಸೊ ಇದಂತೂ must needed and every day ಇದನ್ನ ನಾವು ಮಾಡೇ ಮಾಡ್ತೀವಿ. ಸೊ ಆಲ್ರೆಡಿ 5:30 ಆಗಿದ್ರಿಂದ ಜಸ್ಟ್ ಸೈಕಲಲ್ಲಿ ಅವನಿಗೆ ತಳ್ಕೊಂಡು ನಾನು ವಾಕ್ ಮಾಡ್ದಂಗೆ ಆಗುತ್ತೆ ಅಂತ ಸಂಜೆ ಕರ್ಕೊಂಡು ಹೊರಡ್ತೀನಿ. ಸೊ ಹೊರಗಡೆ ಮಕ್ಕಳೆಲ್ಲ ಪ್ಲೇ ಏರಿಯಾದಲ್ಲಿ ಆಟ ಆಡ್ತಿರ್ತಾರೆ. ಸೊ ಸೊಳ್ಳೆ ಇರೋದ್ರಿಂದ ನಾನು ಆಡೋಕ್ಕೆ ಬಿಡೋದಿಲ್ಲ ಸಂಜೆ ಟೈಮು. ಸೊ ಬೆಳಿಗ್ಗೆ ಒಂದು 11 o'clock ಹಂಗೆ ಕರ್ಕೊಂಡೋಗಿ 1 ಅವರ್ ಆಡ್ಸ್ಕೊಂಡು ಬಂದ್ಬಿಡ್ತೀನಿ. ಸೊ ಹಾಗಾಗಿ ಮತ್ತೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಪ್ರಮೇಯ ಇರೋದಿಲ್ಲ. ಸುಮ್ಮನೆ ಒಂದು ರಿಫ್ರೆಶ್ ವಾಕ್ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತೀನಿ ಅಷ್ಟೇ.
ಈವ್ನಿಂಗ್ ಆಯಿತು. ಸೊ ಆಲ್ರೆಡಿ 5:30, 5:40 ಹಂಗಾಗಿದೆ. ಬಟ್ ನಾನು ಇವಾಗ ಪಾಪ ಎದ್ದಿದ್ದೆ ಲೇಟು, 4:40ನೋ 4:30ನೋ ಇದ್ದಾಗ. ಸೊ ಅವ್ನಿಗೆ ಊಟ ಮಾಡಿಸಿ ಪಾತ್ರೆ ಎಲ್ಲ ತೊಳೆದು ಇವಾಗ ವಾಕ್ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ಸುಮ್ಮನೆ ಹಿಂಗೆ ಆಲ್ರೆಡಿ 5:30 ಆಗಿದೆ, ಸುಮ್ಮನೆ ಬಿಟ್ಟರು ಅಲ್ಲೆಲ್ಲ ಸೊಳ್ಳೆ ಕಚ್ಚುತ್ತೆ ಆಡೋಕ್ಕೆ. ಸೊ ಎಲ್ಲೂ ಬಿಡೋದಿಲ್ಲ, ಸುಮ್ಮನೆ ಒಂದು ರೌಂಡ್ ನಮ್ಮದು ಏನಿದೆ ಕಮ್ಯುನಿಟಿ ಅದು ಒಂದು ರೌಂಡ್ ಹಾಕ್ಸ್ಕೊಂಡು ಕರ್ಕೊಂಬರ್ತೀನಿ. ಸೊ ಅಷ್ಟೇ, ಇವಾಗ ವಾಕ್ ಹೋಗ್ತಾ ಇದ್ದೀನಿ. ನನಗೂ ಈ ವಾಕ್ ಮಸ್ಟ್ ನೀಡೆಡ್. ಬೆಳಗ್ಗೆಯಿಂದ ಒಳಗಿದ್ದು ಇದ್ದು ಒಂಥರ ರಿಫ್ರೆಶ್ ಅನಿಸುತ್ತೆ ವಾಕ್. ಸೊ ಹೋಗ್ತಾ ಇದ್ದೀನಿ ಅಷ್ಟೇ. ಸೊ ನೋಡೋಣ ನೆಕ್ಸ್ಟ್ ಏನೇನಾಗುತ್ತೆ ಅಂತ ಅಪ್ಡೇಟ್ ಮಾಡ್ತೀನಿ. ಬಂದು ತೊಗೊಂಡು ಇವಾಗ ಒಂದು 15 ಡೇಸ್ ಆಯಿತು. ಸೊ ಸೈಕಲ್ ಚೆನ್ನಾಗಿದೆ, ಸಾಕು. 1200ಗೆ ತೊಗೊಂಡೆ, because ಇವನಿಗೆ ಅಷ್ಟೊಂದೆಲ್ಲ ವೆಹಿಕಲ್ಸ್ ಮೇಲೆಲ್ಲ ಒಲವಿಲ್ಲ. ನಮ್ಮ ಮಯೂರ ಆದರೆ ತುಂಬ ಇಷ್ಟ ಅವನಿಗೆ ಸೈಕಲ್ಸು, ಕಾರ್ ಅಂದರೆ ಅವ್ನಿಗೆ ತುಂಬ ಇಷ್ಟ. ಸೊ ಅವನಾದರೆ ಯೂಸ್ ಮಾಡ್ತಾನೆ. ಇವನು ಹೆಂಗೆ ಅಂದರೆ, ನಾನು ಇವಾಗ ವಾಕ್ಕೋಸ್ಕರ ತೊಗೊಂಡಿರೋದು, ಎತ್ಕೊಂಡು ತಿರ್ಗಾಡ್ಬೇಕಲ್ಲ ಅಂತಲೇ ಅರ್ಧ ವಾಕ್ ಬರ್ತಿರ್ಲಿಲ್ಲ. ಸೊ ಇವಾಗ ಏನಿಲ್ಲ, ಸೈಕಲ್ ಮೇಲೆ ಕೂರ್ಸ್ಕೊಂಡು ಆರಾಮಾಗಿ ತಳ್ಕೊಂಡು ಹೋಗ್ಬಿಡ್ಬೋದು. ನನಗೆ ಬೆನ್ನೋವು ಕೂಡ ಬರಲ್ಲ, ಏನು ತುಂಬ ಬೆಂಡಾಗಿ ತಳ್ಬೇಕು ಆ ಥರ ಏನಿಲ್ಲ. ನನ್ನ ಹೈಟಿಗೆ ಕರೆಕ್ಟಾಗಿದೆ. ಸೊ ಚೆನ್ನಾಗಿದೆ. ಸೊ ನಿಮ್ಗೆ ಯಾರಿಗಾದ್ರು ಬೇಕಾದ್ರೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ಲಿಂಕ್ನ ಶೇರ್ ಮಾಡ್ತೀನಿ. ನಾ ಇದನ್ನು ತೊಗೊಂಡಿರೋದು ಫಸ್ಟ್ ಕ್ರೈಯಲ್ಲಿ 1200 ರುಪೀಸ್ ಆಯಿತು, ವಿತ್ ಡೆಲಿವರಿ ಚಾರ್ಜಸ್ ಅದು ಇದು ಅಂತ 400 ಆಗ್ಬೋದು, 1300 ಚಿಲ್ಲರೆ ಆ ಥರ ಆಗ್ಬೋದು. ಸೊ ಅಷ್ಟೇ. ಇದೊಂದು ಇನ್ಫಾರ್ಮೇಷನ್ ಹೇಳೋದನ್ನ ಮರ್ತ್ಬಿಟ್ಟಿದ್ದೆ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. Hey guys, welcome back. So walk ಎಲ್ಲ ಹೋಗಿದ್ದು ಬಂದ್ವಿ. ನಮ್ಮ ಕಮ್ಯುನಿಟಿನ ಒಂದು ರೌಂಡ್ ತಿರ್ಗಾಡ್ಸ್ಕೊಂಡು ಬಂದೆ ಮನೆಗೆ. ಸೊ ಇವಾಗ ಏನು ಕೆಲಸ ಅಂದರೆ ಪಾಪಗೆ ಹಾಲು ಮಾಡಿ ಕುಡಿಸ್ತೀನಿ. ಸೊ ಅವ್ನಿಗೆ ಹಾಲು ಮಾಡಿ ಕುಡಿಸಿ ಮುಖ ತೊಳ್ಕೊಂಡು ನನ್ನ ಸ್ಕಿನ್ ಕೇರ್ ಮಾಡ್ಕೋಬೇಕು. ಸೊ ನಂಗೊಂದು ವೀಡಿಯೋದಲ್ಲಿ ಒಂದು ಎರಡು ಕಮೆಂಟ್ ಬಂದಿತ್ತು, ನಿಮ್ಮ ಸ್ಕಿನ್ ಕೇರ್ ಬಗ್ಗೆ ಹೇಳಿ ಅಂತ. ಸೊ ಡೆಫಿನೆಟ್ಲಿ ಏನಾದ್ರು ನನಗೆ more comments about my skin care ತಿಳ್ಕೊಬೇಕಂತ ಇದ್ದರೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ಆ ವಿಡಿಯೋನು ಇನ್ನು ಫರ್ದರ್ ಫ್ಯೂಚರ್ ವೀಡಿಯೋಸಲ್ಲಿ ಮಾಡಿ ತೋರಿಸ್ತೀನಿ. ಸೊ ಅಷ್ಟೇ. ಯಾರೊಬ್ಬರು ತುಂಬ ಗ್ಲೋಯಿಂಗ್ ಆ್ಯಂಡ್ ಕ್ಲಿಯರ್ ಆಗಿದೆ ಅಂತ ಹೇಳಿದರು, thank you. So definitely ತೋರಿಸ್ತೀನಿ ನನ್ನ ಅಪ್ಡೇಟೆಡ್ ವರ್ಷನ್ ಸ್ಕಿನ್ ಕೇರ್ನ. ಸೊ ಅಷ್ಟೇ. ಮಧ್ಯಾಹ್ನ ಮಾಡಿದ್ದು ಉಪ್ಪು ಸಾಂಬಾರು ಪಲ್ಯನೇ ಇದೆ, ಅಭಿಯವ್ರು ಊಟ ಮಾಡಿಲ್ಲ. ಸೊ ಅವ್ರಿಗೆ ಮುದ್ದೆ ಬೇಕಂತ, ಸೊ ಮುದ್ದೆ ಅವ್ರು ಬಂದಮೇಲೆ ಮಾಡ್ಕೊಡ್ತೀನಿ ಬಿಸಿಯಾಗಿ. ಸೊ ಸದ್ಯಕ್ಕೇನು ಕೆಲಸ ಇಲ್ಲ, ಆರಾಮಾಗಿ ಕುತ್ಕೊಂಡು ಪಾಪ ಜೊತೆ ಟಿವಿ ನೋಡಿಕೊಂಡು ಅವನ ಜೊತೆ ಆಟ ಆಡಿಕೊಂಡು ವಿಡಿಯೋ ಗಿಡಿಯೋ ಎಡಿಟ್ ಮಾಡ್ಕೊತೀನಿ. ಸೊ ಇಷ್ಟೇ. ಸೊ ಲಿಟ್ರಲಿ ಎಷ್ಟು ನಿಮಿಷ ಹೋಗಿದೆ ವಿಡಿಯೋ ಅಂತೆಲ್ಲ ನನ್ಗೆ ಗೊತ್ತೇ ಇಲ್ಲ. ಸೊ ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಪ್ರಕಾರ ಇವತ್ತೊಂದು ವಿಡಿಯೋ ಲೈವ್ ಆಗಬೇಕಿತ್ತು.
It's very useful video ಆಗಬೇಕಿತ್ತು. ಬಟ್ ನನ್ನ ಮಗಂಗೆ ಏಟಾಗಿದ್ದರೆ ಎಷ್ಟು ಕೇರ್ಫುಲ್ಲಿಂದ ನೋಡಿಕೊಂಡ್ರು ಈ ಥರ ಎಡವಟ್ಟು ಆಗಿಬಿಡುತ್ತೆ. ಸೊ ಲಿಟ್ರಲಿ ನಾನು ಹೇಳ್ತೀನಿ, ಫಾರ್ the first time ನಾನು ನನ್ನ ಮಗಂಗೆ ಈ ಥರ ನೋಡ್ಕೊಳ್ದೆ ಏಟಾಗಿರೋದು. ಅದು ನನ್ನ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ಅವ್ನ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಅವನೇನು ಸೌಂಡ್ ಮಾಡದೆ ಒಂದು ಕೈ ಕೊಟ್ಬಿಟ್ಟ, ನಂಗೆ ಗೊತ್ತಿಲ್ಲದೆ ನಾನು ಬಾಗ್ಲಾಕ್ಬಿಟ್ಟೆ ಮುಂದೆ. ಸೊ ಎಷ್ಟು ಗಿಲ್ಟಲ್ಲಿ ಹತ್ತಿದ್ದೀನಿ ಅಂದರೆ ಅವನಿಗಿಂತ ಹೆಚ್ಚಾಗಿ ನನಗೆ ಸಮಾಧಾನ ಮಾಡಬೇಕು ಅಷ್ಟು ಮಟ್ಟಿಗೆ ಹತ್ಬಿಟ್ಟಿದ್ದೀನಿ. ಸೊ ಅಷ್ಟೇ. ಸೊ ಈ ಅವನಿಗೆ ಪಾಪಕ್ಕೆ ದೋಸೆನಾರು ಹಾಕ್ಬಿಟ್ಟು ತಿನ್ನಿಸ್ತೀನಿ, ನಾವು ಉಪ್ಪು ಸಾಂಬಾರೇ ತಿಂತೀವಿ. ಸೊ ಉಪ್ಸಾರು ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಅಷ್ಟೇ. ಸೊ ಪೇರೆಂಟಿಂಗ್ ಬಗ್ಗೆ ಮಾತಾಡೋಣ ಅಂದ್ಕೊಂಡೆ. ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ನಾಳಿನ ವೀಡಿಯೋ, ನಾಳೆ ಒಂದು ವೀಡಿಯೋ ಬರುತ್ತೆ. ಸೊ ಅದ್ರ ನಾಳಿದ್ದು ಈ ವಿಡಿಯೋ ಬರುತ್ತೆ. ಸೊ ಡೈಲಿ ವೀಡಿಯೋನ ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Let's see. So ಅಷ್ಟೇ, ಇನ್ನೇನಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನನ್ನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದರೆ please like, share and subscribe ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, take care.